ಸ್ನೇಹಿತರೆ ನನಗೊಂದ್ ಅರ್ಥ ಆಗ್ಲಿಲ್ಲ ಈ ಕನ್ನಡ ಮಾಧ್ಯಮದವರು ಜೊತೆಗೆ ಈ ಕಿರಿ ಕೀರ್ತಿ ವಸಂತ ಗಿಳಿಯಾರೆಲ್ಲಾ ನಿನ್ನೆ ಸುಪ್ರೀಂ ಕೋರ್ಟ್ ಆರ್ಡರ್ ನೋಡ್ಬಿಟ್ ಯಾಕೆ ಒಳ್ಳೆ ಫಿಟ್ಸ್ ಬಂದವ್ರು ಹಂಗ ಆಡ್ತಾ ಇದ್ರು ಎಲ್ಲ ಒಂದೊಂದ್ ಕಬ್ನ ತಗೊಂಡೋಗಿ ಕೊಟ್ಬಿಡೋಣ ಅವ್ರ ಕೈಗೆ ಅಂತ ಅನಸ್ತಪ್ಪ ಇವತ್ವರೆಗೂ ನೋಡ್ತೀನಿ ಇವತ್ ಬೆಳಗ್ಗೆ ಕೂಡ ಟಿ ವಿ ನೈನ್ ಅಲ್ಲೂ ಹಂಗೆ ಆಡ್ತಾ ಇದ್ರು ಆರ್ ಕನ್ನಡ ಅವರು ಹಂಗೆ ಆಡ್ತಾ ಇದ್ರು ಸುವರ್ಣದವರು ಹಂಗೆ ಆಡ್ತಾ ಇದ್ರು ಎಲ್ಲರ ಕೈಲಿ ಒಂದೊಂದ್ ಕಬ್ನ ಕೊಟ್ಬಿಡೋಣ ಅಂತ ಅನಿಸ್ತು ಮುಚ್ಚಾಕಕ್ಕೆ ಮುಚ್ಚಾಕಕ್ಕೆ ಅವೇನ್ ತಲೆ ಎರಡ್ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಹನ್ನೆರಡು ಸೌಜನ್ಯ ಕೇಸ್ ನಡೆಯೋವರೆಗುನು ಅದೆಷ್ಟು ಜನರನ್ನ ಮುಚ್ಚಾಕಿದ್ದಾರೆ ಮಣ್ಣೊಳಗಡೆ ಎಷ್ಟು ಜನ ಹೆಣ್ಮಕ್ಳನ್ ಮುಚ್ಚಾಕಿದ್ದಾರೆ ಎಷ್ಟು ಜನಗಳನ್ನ ಅತ್ಯಾಚಾರ ಆಗಿದೆ ಈ ವಿಚಾರವಾಗಿ ಪಿ ಐ ಎಲ್ ಹಾಕೊಂಡು ಚಿನ್ನಯ್ಯ ಹೋಗಿರೋದು ಆ ಮುಚ್ಚಾಗಿರೋದ್ನ ಹೊರಗಡೆ ತೆಗಿಬಾರ್ದು ಅಂತ ನೀವು ಮಾಡ್ತಾ ಇದ್ದೀರಲ್ಲ ಮಾಧ್ಯಮದವರು ಪರದಾಟ ಈ ಪರದಾಟ ಖಂಡಿತ ನೋಡಕ್ ಆಗ್ತಾ ಇಲ್ಲ ಸುಪ್ರೀಂ ಕೋರ್ಟ್ ಆರ್ಡರು ಒಂದು ಡಾಕ್ಯುಮೆಂಟ್ ಲೀಗಲ್ ಡಾಕ್ಯುಮೆಂಟ್ ಅದು ಒಂದು ಆರ್ಡರ್ ಅದು ಅದನ್ನ ಮುಚ್ಚಾಕೋ ಪ್ರಯತ್ನವನ್ನ ಯಾರು ಮಾಡಕ್ಕಾಗಲ್ಲ ಮುಚ್ಚಾಕಿರೋದು ಅಲ್ಲಿ ಜನರನ್ನ ಹೆಣ್ಮಕ್ಳನ್ನ ಮಣ್ಣಿನ ಅಡಿಯಲ್ಲಿ ಇವತ್ ಸಿಗ್ತಾ ಇದೆಯಲ್ಲ ತಲೆ ಬುರುಡೆಗಳು ಮೊನ್ನೆ ಎಸ್ ಐ ಟಿ ಅವ್ರ ತನಿಖೆ ಮಾಡಿ ಉತ್ಖನನ ಮಾಡಿದಾಗ ಸಿಕ್ಕಿ ಅಲ್ಲ ಅವು ಅವುಗಳನ್ನ ಮುಚ್ಚಾಕಿರೋದನ್ನ ಹೊರಗಡೆ ತೆಗಿಬಾರ್ದು ಅಂತ ನೀವು ಪರದಾಡ್ತಾ ಇದ್ದೀರಲ್ಲ ಇದು ನಿಮ್ ಸಂಕಟ ನೀವು ಮುಚ್ಚಾಕಕ್ಕೆ ಪ್ರಯತ್ನ ಪಡ್ತಾ ಇರೋದು ನೀವು ಹೋರಾಟಗಾರರ ವಿರುದ್ಧ ಮಾತಾಡ್ತಾ ಇರೋದು ನೀವುಗಳು ನ್ಯಾಯದ ಪರ ನಿಂತಿದ್ರೆ ಈ ಚಿನ್ನಯ್ಯ ಸುಪ್ರೀಂ ಕೋರ್ಟ್ಗೂ ಹೋಗ್ಬೇಕಾಗಿರ್ಲಿಲ್ಲ ಅಥವಾ ಇಲ್ಲಿ ಲೋಕಲ್ ಕೋರ್ಟ್ಗೂ ಹೋಗ್ಬೇಕಾಗಿರ್ಲಿಲ್ಲ ಯಾವಾಗ್ಲೂ ಎಫ್ ಐ ಆರ್ ಆಗ್ತಿತ್ತು ಯಾವಾಗ್ಲೋ ಇದೆಲ್ಲ ನಿಲ್ತಾ ಇತ್ತು ಸರಿ ಅದೇನೆ ಇರ್ಲಿ ಪಿ ಐ ಎಲ್ ಅಂದ್ರೆ ಯಾರಾದ್ರೂ ಒಬ್ಬ ಒಬ್ಬ ಆಂಕರ್ ಇಷ್ಟು ಟಿವಿ ಚಾನೆಲ್ಗಳಲ್ಲಿ ನಿನ್ನೆಯಿಂದ ಪ್ರಸಾರ ಆಗ್ತಾ ಇದೆ ವಾಟ್ ಇಸ್ ಪಿ ಐ ಎಲ್ ಅಂತ ವಿವರಣೆ ಕೊಟ್ಟಿದ್ದೀರೇನ್ರಿ ಓದ್ಕೊಂಡಿದ್ದೀರೇನ್ರೀ ಓದ್ಕೊಂಡಿದೀರಾ ನೀವು ನಿಮಗೆ ಡಾಕ್ಯುಮೆಂಟ್ ಸಿಕ್ಕಕ್ಕೆ ಲೇಟ್ ಆಯ್ತು ಅಂದ್ಬಿಟ್ಟು ಯಾರೋ ಮುಚ್ಚಾಕ್ಬಿಟ್ರು ಬಿಟ್ರು ಅಂತ ಹೇಳ್ಬಿಟ್ಟು ಸುಳ್ಳು ಪ್ರಸಾರ ಮಾಡ್ತಾ ಇದ್ದೀರಲ್ಲ ಸುಳ್ಳು ನಿರೂಪಣೆ ಮಾಡ್ತಾ ಇದ್ದೀರಲ್ಲ ನೀವು ನಿಮ್ಮ ವಿರುದ್ಧವಾಗಿ ಯಾರೋ ಒಬ್ರು ವಕೀಲರು ಸಿಜೆಗೆ ಲೆಟರ್ ಕೂಡ ಬರ್ದಿದ್ದಾರೆ ಮಾಧ್ಯಮಗಳಿಗೆ ಕಡಿವಾಣ ಹಾಕಿ ಅಂತ ಅದು ಇಷ್ಟರಲ್ಲ ನೀವೇ ಪ್ರಸಾರ ಮಾಡ್ಕೊಳ್ಳಿ ಇಲ್ಲ ಕೆಳಗಡೆ ಸಣ್ಣಕ್ಕೆ ನಾವು ಕ್ಷಮೆ ಕೇಳ್ತಾ ಇದ್ದೀವಿ ಅಂತ ಬರ್ಕೊಳ್ಳಿ ನಾಚಿಕೆ ಆಗ್ಬೇಕು ಮಾಧ್ಯಮಗಳಿಗೆ ವಾಟ್ ಈಸ್ ಪಿ ಐ ಎಲ್ ಯಾವ ಸಂದರ್ಭದಲ್ಲಿ ಪಿ ಐ ಎಲ್ ಗಳನ್ನ ಇದರ ವಿವರಣೆಯನ್ನ ವಕೀಲರನ್ನ ಕರೆಸಿ ಹೇಳಿ ಇಲ್ಲ ಓದ್ಕೊಳ್ಳಿ ಗೂಗಲ್ ಮಾಡ್ರಿ ಗೂಗಲ್ ಮಾಡಿ ಸಿಗುತ್ತೆ ಈ ಆರ್ಡರ್ ಕಾಪಿ ಕೂಡ ನೀವು ಗೂಗಲ್ ಮಾಡಿ ಸಿಗುತ್ತೆ ಯಾಕೆ ಸಿಗಲ್ಲ ನೀವು ಲೇಟ್ ಆಗಿ ತಗೊಂಡಿದ್ದೀರಿ ಅಥವಾ ನಿಮಗೆ ಯಾರು ಡೈರೆಕ್ಷನ್ಸ್ ಕೊಡ್ತಾ ಇದ್ದಾರೆ ಅವ್ರು ಲೇಟ್ ಆಗಿ ಡೈರೆಕ್ಷನ್ಸ್ ಕೊಡ್ತಾ ಇದ್ದಾರೆ ಅಂತ ಹೇಳಿ ಡಾಕ್ಯುಮೆಂಟ್ ಅನ್ನ ಮುಚ್ಚಾಕ್ ಬಿಟ್ರು ಆರ್ಡರ್ ಅನ್ನ ಮುಚ್ಚಾಕ್ ಬಿಟ್ರು ಚೀ ಮಾರಿ ಹಾಕ್ಬಿಟ್ರಂತೆ ನಿಮಗೆ ಚೀಮಾರಿಯ ಹಾಕ್ಬೇಕಾಗಿರೋದು ಸುಪ್ರೀಂ ಕೋರ್ಟ್ ಆರ್ಡರ್ ಅನ್ನ ನೀವು ತಪ್ಪಾಗಿ ನಿರೂಪಣೆ ಮಾಡ್ತಾ ಇರೋದಕ್ಕೆ ನಿಮಗೆ ಚೀಮಾರಿಯ ಹಾಕ್ಬೇಕಾಗಿರೋದು ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಹನ್ನೆರಡರವರೆಗೆ ತುಂಬಾ ಜನರನ್ನ ಅತ್ಯಾಚಾರ ಮಾಡಿ ಮಣ್ಣಿನ ಅಡಿಯಲ್ಲಿ ಮುಚ್ಚಾಕಿದ್ದಾರೆ ಹಾಗೂ ಒಂದಷ್ಟು ಹೆಣಗಳು ನದಿಯಲ್ಲಿ ತೇಳ್ಕೊಂಡು ಬಂದಿದೆ ಅವೆಲ್ಲ ಪುಣ್ಯ ಸಿಗುತ್ತೆ ಅಂತ ತಿಳ್ಕೊಂಡ್ ಬಂದ್ವು ಅಂತವೋ ಕೊಳ್ತ ಪರಿಸ್ಥಿತಿಯಲ್ಲಿ ಇದ್ವು ಅಂತೋ ಕೆಲವು ಹೆಣ್ಣು ಮಕ್ಕಳಿಗೆ ಬಟ್ಟೆಗಳಿರ್ಲಿಲ್ಲ ಮೇಲ್ ಉಡುಪಿದ್ರೆ ಕೆಳಗಡೆ ಉಡುಪಿರ್ಲಿಲ್ಲ ಕೆಳಗಡೆದಿದ್ರೆ ಮೇಲ್ಗಡೆದಿರ್ಲಿಲ್ಲ ಇದನ್ನೆಲ್ಲ ನಾನೇ ನಾನೇ ಒಂದೊಂದ್ಸತಿ ಅವರು ಡೈರೆಕ್ಷನ್ ಅಲ್ಲಿ ಪೋಸ್ಟ್ ಮಾರ್ಟಮ್ ತರ ಮಾಡಿ ಮೈ ಮೇಲಿರೋ ಚಿನ್ನ ತೆಗೆದು ಅದನ್ನೆಲ್ಲ ನಾನೇ ಮುಚ್ ಹಾಕಿದೀನಿ ಅಂತ ಹೇಳಿ ಚಿನ್ನಯ್ಯ ಅನ್ನುವನು ಇಷ್ಟು ವರ್ಷಕ್ಕೆ ಧೈರ್ಯ ಮಾಡಿ ಬಂದಿದ್ದಾನೆ ಬಂದು ಅದನ್ನ ಸರಿ ಆಯ್ತು ಬಂದಿದನಲ್ಲ ಸ್ವಲ್ಪ ಆಗ್ಲಿ ಅಂತ ವಕೀಲರು ಅವರು ಅವರು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ ಪಿ ಐ ಎಲ್ ಹಾಕೊಳ್ಳೋಣ ಅಲ್ಲಿಂದ ಡೈರೆಕ್ಷನ್ಸ್ ತಗೊಂಡ್ ಸುಲಭ ಆಗತ್ತೆ ಅಂತ ಅಲ್ಲಿಗೆ ಹೋಗಿದ್ದಕ್ಕೆ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದೆ ಯಾಕೆ ಆರ್ಡರ್ ಮಾಡಿದೆ ಇಷ್ಟು ಡಿಲೇ ಇದೆಯಲ್ಲ ಇಷ್ಟು ದೊಡ್ಡ ಗ್ಯಾಪ್ ಇದೆಯಲ್ಲ ಅಂತ ಹೇಳಿ ಎರಡ್ ಸಾವಿರದ ಹನ್ನೆರಡರಿಂದ ಎರಡ್ ಸಾವಿರದ ಇಪ್ಪತ್ತೈದ್ ವರ್ಗು ನೀವ್ ಯಾಕೆ ಕೋರ್ಟ್ ಅನ್ನು ಅಪ್ರೋಚ್ ಮಾಡಲಿಲ್ಲ ಅನ್ನೋ ಕಾರಣಕ್ಕೆ ಡಿಲೇ ಈ ಡಿಲೇನ ಎಕ್ಸ್ಪ್ಲೇನ್ ಮಾಡ್ಲಿಲ್ಲ ನೀವು ಯಾಕೆ ಡಿಲೇ ಮಾಡಿದೀರಿ ಅಂತ ಹೇಳಿದೆ ಜೊತೆಗೆ ಇವರಿಗೆ ಖುಷಿ ಆಗ ಆಗಿರೋ ಒಂದು ಹೇಳಿದೆ ಇದು ಪಬ್ಲಿಕ್ ಇಂಟ್ರೆಸ್ಟ್ ತರ ಕಾಣಿಸ್ತಾ ಇಲ್ಲ ಪೊಲಿಟಿಕಲ್ ಇಂಟ್ರೆಸ್ಟ್ ತರ ಕಾಣಿಸ್ತಾ ಇದೆ ಅಂತ ಬಿಕಾಸ್ ಆಫ್ ಡಿಲೇ ಹಂಗಂತ ಹೇಳಿ ಎಲ್ಲೂ ಚಿನ್ನಯ್ಯ ನ್ಯಾಯಾನೇ ಕೇಳಬಾರ್ದು ಅಥವಾ ಚಿನ್ನಯ್ಯ ಯಾವುದೇ ಪೊಲೀಸ್ ಸ್ಟೇಷನ್ ಹೋಗ್ಬಿಟ್ಟು ಎಫ್ ಐ ಆರ್ ದಾಖಲೆ ಮಾಡಬಾರ್ದು ಆಕ್ಚುಲಿ ಯಾವುದೇ ಒಂದು ಕೇಸ್ ಆದ್ರೆ ಇದನ್ನ ಫಸ್ಟ್ ಹೇಳ್ತೀನಿ ಯಾವುದೇ ಒಂದು ಕೇಸನ್ನ ನೀವು ಗೆ ಲೋವರ್ ಕೋರ್ಟ್ ಅಲ್ಲಿ ಅಪ್ರೋಚ್ ಆಗಿ ಅಲ್ಲಿ ನ್ಯಾಯ ಸಿಗದಿದ್ರೆ ಮಾತ್ರ ನಮ್ಮ ಸುಪ್ರೀಂ ಕೋರ್ಟು ಹೈ ಕೋರ್ಟು ಇಲ್ಲಿಗೆ ಅಪ್ರೋಚ್ ಆಗ್ಬೇಕು ಇದು ಕಾಮನ್ ರೂಲ್ ಕಾಮನ್ ರೂಲ್ ನಮ್ಗೆ ಕೆಳಗಡೆ ಕೋರ್ಟ್ಸ್ ಇಂದ ಮೇಲ್ಗಡೆ ಕೋರ್ಟ್ವರೆಗೂ ಐರರ್ಕಿ ಏನಿದೆ ಲೋವರ್ ಕೋರ್ಟ್ ಇಂದ ಹೈಯರ್ ಕೋರ್ಟ್ ಹೋಗುವಂತ ಇದು ಐರಾರ್ಕಿ ಈ ಐರಾರ್ಕಿಯನ್ನ ಫಾಲೋ ಮಾಡಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳಿದಿಯೇ ವಿನಃ ಚಿನ್ನಯ್ಯನಿಗೆ ಚೀಮಾರಿ ಹಾಕಿ ಎಲ್ಲೂ ನ್ಯಾಯಾನೇ ಕೇಳಬಾರ್ದು ಆ ಭೂಮಿ ಕೆಳಗಡೆ ಮುಚ್ಚೋಗಿರೋರು ಹಂಗೆ ಮುಚ್ಚೋಗ್ಬಿಡ್ಬೇಕು ಆ ಸತ್ಯ ಹೊರಗಡೆನೆ ಬರಬಾರ್ದು ಅಂತ ನಿಮ್ಮ ಹಾಗೆ ಕಿರಿಕಿರ್ತಿ ನೆನ್ನೆ ಸ್ವೆಟರ್ ಹಾಕೊಂಡ್ ಹೋಗ್ಬಿಟ್ಟು ಮಾತಾಡ್ತಾ ಇದ್ದಲ್ಲ ಹಾಮ್ಸ್ ಕಾಣಿಸ್ಬಿಡತ್ತೆ ತುಂಬಾ ವೀಕ್ ಆಗ್ಬಿಡಿದ್ಯಾ ಅಂತ ಅಸ್ತಿ ಪಂಜರದ ಬಗ್ಗೆ ಆಲೋಚನೆ ಮಾಡಿ ಮಾಡಿ ಹಾಗೆ ಅಲ್ಲ ಹಾಗೆಲ್ಲ ಮುಚ್ಚಾಕ್ಬೇಕು ಅನ್ನುವ ಯಾವ ಉದ್ದೇಶನೂ ಸುಪ್ರೀಂ ಕೋರ್ಟ್ಗೂ ಇಲ್ಲ ಯಾವ ಕೋರ್ಟ್ಗೂ ಇಲ್ಲ ಅವರ ರೈಟ್ ಫಸ್ಟ್ ಎಲ್ಲಿ ಕೇಳಬೇಕು ನ್ಯಾಯ ಅಲ್ಲಿ ಕೇಳಿ ಅಂತ ಹೇಳಿದೆ ಇಲ್ಲಿ ಎಫ್ಐಆರ್ ಆಗಿದೆ ತನಿಖೆ ನಡೀತಾ ಇದೆ ಇಲ್ಲಿನ ಜರ್ಜರು ಫೀಲ್ ಮಾಡಿದ್ದಾರೆ ಲೋವರ್ ಕೋರ್ಟ್ ಅಲ್ಲಿ ಆರ್ಡರ್ ಮಾಡಿದ್ದಾರೆ ಅಂತ ವಿಚಾರ ಏನಿಲ್ಲಪ್ಪ ನಿಮ್ಮ ಹಾಗೆ ಅಲ್ಲ ಮುಚ್ಚಾಕ್ಬೇಕು ಅನ್ನುವ ಉದ್ದೇಶನೇ ಇಲ್ಲ ಅತ್ಯಾಚಾರಿಗಳ ಪರ ಸುಪ್ರೀಂ ಕೋರ್ಟು ಇಲ್ಲ ನಮ್ಮ ಲೋವರ್ ಕೋರ್ಟ್ಸು ಇಲ್ಲ ಯಾರೂ ಇಲ್ಲ ಸಾಮಾನ್ಯ ಜನರು ಇಲ್ಲ ಚಿನ್ನಯ್ಯ ಹೇಳಿರೋದ್ರಲ್ಲಿ ವಿಷಯ ಇದೆ ಸತ್ಯಾಂಶ ಇದೆ ಅಂತ ಹೇಳಿ ಲೋವರ್ ಕೋರ್ಟ್ ಫೀಲ್ ಮಾಡಿದೆ ಆರ್ಡರ್ ಮಾಡಿದೆ ಉತ್ಖನನ ನಡೀತಾ ಇದೆ ಐ ಟಿ ಕೂಡ ರಚನೆ ಆಗಿದೆ ಸರ್ಕಾರಕ್ಕೂ ಅನ್ಸಿದೆ ಇಷ್ಟು ಜನದ ಜನರಿಂದ ಒತ್ತಡ ಬರ್ತಾ ಇದೆ ಹೋರಾಟಗಾರರಿಂದ ಪ್ರೆಷರ್ ಇದೆ ಅಂತ ಹೇಳಿ ಎಸ್ ಐ ಟಿ ರಚನೆ ಆಗಿ ನಡೀತಾ ಇರೋದು ಸರಿ ಈಗ ಮಾಧ್ಯಮದವ್ರೆ ನೀವು ಏನು ಮಾಡ್ಬೇಕಿತ್ತು ಅಂತ ಹೇಳ್ತೀನಿ ಕೇಳಿ ನಿಮ್ಮ ಕೈಗೆ ಈ ಆರ್ಡರ್ ಕಾಪಿ ಸಿಗ್ದಾಗ ಲೇಟ್ ಆಗಿ ಸಿಕ್ಕಿರೋದು ನಿಮ್ಮ ತಪ್ಪು ನೀವು ಹುಡುಕಿ ತೆಗಿಬೇಕಿತ್ತು ನೀವು ಏನು ಇನ್ವೆಸ್ಟಿಗೇಷನ್ ಜರ್ನಲಿಸಮ್ ಮಾಡ್ತಾ ಇರೋರು ಬರೀ ನೀವು ಒನ್ ಸೈಡೆಡ್ ಆಗಿ ಮಾಡೋದಲ್ಲ ಚಿನ್ನಯ್ಯ ಒಳಗಡೆ ಇದ್ರೆ ಅವ್ರ ಹೆಂಡತಿನ ಹೋಗ್ಬಿಟ್ ಕೇಳೋದು ಆಕೆ ಹೇಗೂ ದುಃಖದಲ್ಲಿರ್ತಾರೆ ನಮ್ಗೆ ಇದೆಲ್ಲ ಬೇಡ ಇತ್ತು ಸ್ವಾಮಿ ನಮಗ್ ಗೊತ್ತಿಲ್ಲದೆ ಅವ್ರ್ ರೆಕಾರ್ಡ್ ಮಾಡ್ಬಿಟ್ಟಿದಾರೆ ಗೊತ್ತಿಲ್ದೆ ರೆಕಾರ್ಡ್ ಮಾಡಿದ್ರು ಅಂದ್ರೆ ಅಲ್ಲೇ ಗೊತ್ತಾಗಲ್ವೇನ್ರಿ ಹೇಳ್ಕೊಟ್ಟಿದ್ರೆ ಹೇಳ್ಕೊಟ್ಟಿದ್ರೆ ಹೇಳ್ಕೊಟ್ಟಿದ್ ಹೇಳ್ತಾ ಇದ್ರೆ ಫಸ್ಟ್ ಟ್ರೈನಿಂಗ್ ಆಗ್ಬೇಕಲ್ಲ ಟ್ರೈನಿಂಗ್ ಆಗ್ಬೇಕಲ್ಲ ಅದೆಲ್ಲ ರೆಕಾರ್ಡ್ ಆಗಲ್ವಾ ಅಲ್ಲೇ ಗೊತ್ತಾಗೋಯ್ತು ಚಿನ್ನಯ್ಯ ಹೇಳಿರೋದೆಲ್ಲ ಸತ್ಯ ಅಂತ ಚಿನ್ನಯ್ಯನೇ ಹೇಳ್ತಾ ಇರೋದು ಅಂತ ಅವ್ರ ಎಂಥಿನಾನೆ ನೀವೇ ಸಾಕ್ಷಿಗೆ ಪ್ರೂಫ್ ಕೊಟ್ಟಂಗಾಯ್ತು ಆಮೇಲೆ ಅದ್ ಯಾವ್ದೋ ಮಾಸ್ಕ್ ಲೇಡಿ ಅಂತ ಒಬ್ರು ಬಂದ್ರು ಮಂಡ್ಯದಿಂದ ಸೌಜನ್ಯ ಕಿಡ್ನಾಪ್ ಆಗುವಾಗ ನಾನ್ ನೋಡಿದೀನಿ ಅಂತ ಆ ಲೇಡಿಯ ಅಣ್ಣನ ಹತ್ರ ಹೋದ್ರಿ ಆ ಲೇಡಿ ಇವತ್ತು ಮಾಸ್ಕ್ ಕಿತ್ ಬಿಸಾಕ್ಬಿಟ್ಟು ಅವ್ರ ಅಣ್ಣನ್ಗೂ ನಿಮ್ಗೂ ಕ್ಯಾಕ್ ಸುಗೀತಾ ಇದಾರೆ ಬರೀ ಇಂಥದೇ ಇಂಥದ್ದೇ ಮಾಡ್ತಾ ಇರೋದು ಯಾವತ್ತಾದ್ರೂ ಮೈಕ್ ಇಡ್ಕೊಂಡು ನೀವು ಹೋರಾಟಗಾರರ ಬಳಿ ಹೋಗಿದ್ದೀರಾ ಟಿವಿ ಮಾಧ್ಯಮದವ್ರೆ ಹೋಗಿದೀರಾ ಚರ್ಚೆ ಕುತ್ಕೊಂಡಿದೀರಾ ನಿನ್ನೆ ಅವರು ಸೂರ್ಯ ಮುಕುಂದ್ರಾಜ್ ಅವರು ಒಬ್ಬರು ವಕೀಲರಿದ್ದಾರೆ ಅವರ ಮೇಲೆ ಹಂಗೆ ಮುಗಿ ಬೀಳ್ತಾ ಇದ್ದಾರೆ ಈ ಸ್ಮಿತಾ ಅವರು ಸ್ಮಿತಾ ಅವರೇ ಅವ್ರು ಹೇಳೋದನ್ನ ಕಂಪ್ಲೀಟ್ ಆಗಿ ಕೇಳಿಸ್ಕೋಬೇಕು ಆ ಕಡೆ ಇರೋರು ಹೇಳೋದನ್ನು ನೀವು ಕಂಪ್ಲೀಟ್ ಆಗಿ ಕೇಳಿಸ್ಕೋಬೇಕು ಇಬ್ರು ಹೇಳೋದನ್ನ ಕೇಳಿಸ್ಕೊಂಡು ನೀವು ಆಂಕರ್ ಕೆಲ್ಸ ಮಾಡ್ಬೇಕೇ ಹೊರತು ಈ ಭೂಮಿಯಲ್ಲಿ ಮುಚ್ಚಾಕಿದಾರಲ್ಲ ಹೆಣಗಳನ್ನ ಇವತ್ತು ಹೆಣ್ಮಕ್ಳ ಬುರುಡೆಗಳೆಲ್ಲ ಸಿಗ್ತಾ ಇದೆಯಲ್ಲ ಹದಿನೈದು ಇಪ್ಪತ್ತು ವರ್ಷ ಎಲ್ಲ ಆಗಿ ಅಳೆವೆಲ್ಲ ಅವುಗಳ ಪರ ನಿಂತ್ಕೊಳ್ಳೋದಲ್ಲ ಮುಚ್ಚಾಕಿರೋರ್ ಪರ ನಿಂತ್ಕೊಳ್ಳೋದಲ್ಲ ನಿಮ್ಗೆ ಕೊಟ್ಟಿರ್ತಾರ ಪೇಮೆಂಟ್ ಒಂದ್ ರೂಪಾಯಿ ಪೇಮೆಂಟ್ ಕೊಟ್ರೆ ನೂರು ರೂಪಾಯಿ ಆಕ್ಟಿಂಗ್ ಮಾಡ್ತಿರಲ್ರಿ ಸ್ಮಿತಾ ಮೇಡಮ್ ಅದ್ರಲ್ಲೂ ಕಿರಿ ಕಿರ್ತಿ ಹಾಫ್ ಟಿಕೆಟ್ ಇವರು ಹಂಗೆ ಆಗ್ಬಿಟ್ಟವ್ರೆ ಎಲ್ರಿಗೂ ಒಂದೊಂದ್ ಕಬ್ನ ಕೊಟ್ಬಿಡೋಣ ನಿನ್ನೆ ಅಂತ ಅನಿಸ್ಬಿಡ್ತಪ್ಪ ಒಂದು ಸುಪ್ರೀಂ ಕೋರ್ಟ್ ಆರ್ಡರ್ ಸರಿಯಾಗೇ ಇದೆ ಏನು ಎಲ್ಲೂ ತಪ್ಪಿಲ್ಲ ಸರಿಯಾಗಿದೆ ಅವ್ರು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ ಅದ್ರ ಪ್ರಕಾರ ಹೋಗ್ತಾ ಇದಾರೆ ಇವ್ರು ಈಗ ಚಿನ್ನಯ್ಯ ಬಂದು ಸ್ಟೇಟ್ಮೆಂಟ್ಸ್ ಕೊಡ್ತಾ ಇದಾರೆ ಅದಾದ್ಮೇಲೆ ವಿಟ್ನೆಸ್ ಬಾಕ್ಸ್ ಬರಬೇಕು ಕೋರ್ಟ್ ಅಲ್ಲಿ ನಡಿಯತ್ತೆ ಮುಂದುವರಿಯತ್ತೆ ತೀರ್ಪು ಬರಕ್ ಸುಮಾರು ಸಮಯ ಇದೆ ನೀವು ಅದಕ್ಕೆ ಮೊದಲೇ ದಿಕ್ ತಪ್ಪೋ ದಿಕ್ ದಿಕ್ಕು ತಪ್ಪಿಸ್ಬಿಡ್ತೀವಿ ಅನ್ನೋ ಆತುರದಲ್ಲಿ ನೀವೇನ್ ಮಾಡ್ತಾ ಇದ್ದೀರಿ ಗೊತ್ತಾ ನೀವೇ ಸಾಕ್ಷಿಗಳನ್ನ ಕೊಡ್ತಾ ಇದೀರಿ ಇಂಡೈರೆಕ್ಟ್ಲಿ ಹೆಲ್ಪ್ ಆಗ್ತಾ ಇದೆ ಮೇ ಬಿ ನೀವ್ ಅನ್ಕೋಬಹುದು ನಾವಿಲ್ಲಿ ಕಿರ್ಚಾಡ್ಬಿಟ್ ಅರ್ಚಾಡ್ಬಿಟ್ರೆ ಇದೆಲ್ಲ ನಿಂತ ಅಂತ ನೋ ನೋ ಸ್ಮಿತಾ ಮೇಡಮ್ ನೋ ಆರ್ ಕನ್ನಡ ಅಂಡ್ ನೋ ಟಿವಿ ನೈನ್ ಅಂಡ್ ಎಲ್ಲ ಮಾಧ್ಯಮಗಳು ಅಂಡ್ ವಸಂತ ಗಿಳಿಯರ್ ಜೊತೆಗೆ ಕಿರಿಕಿರಿ ಹೋಪ್ ನಿಮ್ಗೆ ಅರ್ಥ ಆಗಿದೆ ಅನ್ಕೊಂತೀನಿ ಸ್ನೇಹಿತರೆ ಇದನ್ನು ಇನ್ನಷ್ಟು ಇವರು ಗಬ್ಬು ಮಾಡೋದು ಬೇಡ ಇನ್ನಷ್ಟು ವಿಚಾರಗಳನ್ನ ಚರ್ಚೆ ಮಾಡೋಣ ನೆಕ್ಸ್ಟ್ ಎಪಿಸೋಡಲ್ಲಿ ಅಂತ ಹೇಳ್ತೀನಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ ಪ್ಲೀಸ್ ಶೇರ್ ಅಂಡ್ ಲೈಕ್ ಮೈ ವಿಡಿಯೋ ಥ್ಯಾಂಕ್ ಯು ಫಾರ್ ವಾಚಿಂಗ್ ಥ್ಯಾಂಕ್ ಯು